ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವರಿಗೆ ಒಳ್ಳೆಯದಾಗಲಿ. ಅವರೇ ಇವರೇ ಸಾಧುಗಳು, ಸನ್ಯಾಸಿಗಳು, ಯೋಗಿಗಳು ಈ ರೀತಿ ಗಡ್ಡ ಬಿಟ್ಟು ಕಾವಿ ಬಟ್ಟೆ ಹಾಕಿ ಜುಟ್ಟು ಹಾಕ್ಕೊಂಡಿರ್ತಾರಲ್ಲ, ಕಾಲಿಗೆ ಚಪ್ಪಲಿ ಹಾಕ್ಬೋದಾ ಹಾಕ್ಬಾರ್ದ? ಕಾಲುಗಳಿಗೆ ನಮ್ಮಂಥ ಯೋಗಿಗಳು ಸಾಧುಗಳು ಕಾಲುಗಳಿಗೆ ಚಪ್ಪಲಿ ಹಾಕ್ಬೋದಾ ಹಾಕ್ಬಾರ್ದ? ಕೆಲವರು ಕೇಳಿದ್ರು, ನೀವು ಕಾಲಿಗೆ ಚಪ್ಪಲಿ ಹಾಕ್ತಿರಲ್ಲ ಹಾಕ್ಬೋದಾ ಅಂತ ಕೇಳಿದ್ರು. ಕಾಲಿಗೆ ಚಪ್ಪಲಿ ನೋಡಿ, ಕಾಲಿಗೆ ಚಪ್ಪಲಿ ಅಂದ್ರೇನು? ಕಾಲಿಗೆ ತೊಂದರೆ ಆಗಬಾರ್ದು, ಓಡಾಡೋವಾಗ ಕಲ್ಲುಗಳು ಮುಳ್ಳುಗಳು ಕುಚ್ಕೋಬಾರ್ದು. ಅವು ಕುಚ್ಕೊಂಡ್ರೆ ಯಾವುದಾದ್ರೂ ಕಿಲ್ಲು ಬಿಡದಿರೋ ಆಣೆಗಳು, ಕಿಲ್ಲು ಬಿಡದಿರೋ ಆಣೆಗಳು, ಕಬ್ಬಿಣವು, ಕಬ್ಬಿಣ ಪೀಸುಗಳು ಅಥವಾ ಕಿಲ್ಲು ಬಿಡದಿರೋ ಆಣೆಗಳು ಇವೆಲ್ಲ ಕುಚ್ಕೊಂಡ್ರೆ ಕಾಲಿಗೆ ಏನಾಗುತ್ತೆ? ಡಾಕ್ಟ್ರ್ ಕೇಳಿ ಹೇಳ್ತಾರೆ, ಅವು ಸೆಪ್ಟಿಕ್ ಆಗಿ ಕ್ಯಾನ್ಸರ್ ಆಗ್ಬೋದು, ಹೇಳಕ್ಕೆ ಬರೋದಿಲ್ಲ. ಕಾಲೇ ಕಾಲೇ ಹಾಳಾಗುತ್ತೆ, ಕಾಲೇ ಕಟ್ ಮಾಡಬೇಕಾಗುತ್ತೆ ಆಮೇಲೆ. ಆ ಥರ ಪರಿಸ್ಥಿತಿಗಳು ಬರುತ್ತೆ. ಒಂದನೇದು. ಎರಡನೇದು, ಮಲಮೂತ್ರಗಳೆಲ್ಲ ಎಲ್ಲಂದ್ರಲ್ಲಿ ನಾಯಿಗಳು, ಮನುಷ್ಯರು ಅಥವಾ ಇನ್ನೇನೋ ಪ್ರಾಣಿಗಳು ಎಲ್ಲಂದ್ರಲ್ಲಿ ಮಲಮೂತ್ರಗಳಿರುತ್ತೆ ಓಡಾಡೋ, ಅದೆಲ್ಲ ತುಳ್ಕೊಂಡು ಓಡಾಡ್ತೀವಿ. ಮತ್ತು ಕಾಲು ತೊಳ್ಕೊಂಡು ಒಳಗೆ ಬರ್ಬೋದು, ಇಲ್ಲ ಅಂತಲ್ಲ, ನೀಟಾಗಿ ಕಾಲು ತೊಳ್ಕೊಂಡು ಒಳಗೆ ಬರ್ಬೋದು. ಚಪ್ಪಲಿ ಹಾಕಿದರೆ ಏನು ಪ್ರಾಬ್ಲಮ್ಮು, ಹಾಕದೇ ಇದ್ರೆ ಏನು ಪ್ರಾಬ್ಲಮ್ಮು ಅಂತ ನೋಡೋಣ. ಹಾಕದೇ ಇದ್ರೆ ಏನು ಒಳ್ಳೇದಾಗುತ್ತೆ ಅಂತ ನೋಡೋಣ. ಚಪ್ಪಲಿ ಹಾಕಲಿಲ್ಲ ಅಂದರೆ ಮುಳ್ಳುಗಳು ಅವು ಇವು ಕಲ್ಲುಗಳು ಕುಚ್ಕೊಳ್ತವೆ, ಗಾಜಿನ ಚೂರುಗಳು ಇವೆಲ್ಲ ಕುಚ್ಕೊಂಡು ಸೆಪ್ಟಿಕ್ ಆಗಿ ಕ್ಯಾನ್ಸರ್ ಆಗೋ ಸಾಧ್ಯತೆ ಇರುತ್ತೆ. ಇದು ಅಪಾಯ ತಪ್ಪಿದ್ದಲ್ಲ. ಸರಿ, ಸಾಧುಗಳು ಚಪ್ಪಲಿ ಹಾಕಬಾರ್ದು, ಸಂಸಾರಿಗಳು ಬೇರೆಯವರೆಲ್ಲ ಹಾಕ್ಬೇಕಾ? ಪೊಲೀಸವ್ರು ಹಾಕಲ್ವ? ಆಫೀಸ್ಗಳಲ್ಲಿ ಕೆಲಸ ಮಾಡೋರು ಹಾಕಲ್ವ? ಇಂಡಿಯನ್ ಆರ್ಮಿನಲ್ಲಿರೋರು ಹಾಕಲ್ವ? ಪ್ಲೇನ್ಗಳಲ್ಲಿ ಓಡಾಡೋ ಹೆಣ್ಮಕ್ಳು, ಗಂಡ್ಮಕ್ಳು, ಡ್ರೈವರ್ಗಳು, ಇನ್ನೊಬ್ಬರು ಸರ್ವೆಂಟ್ಸ್ ಎಲ್ಲ ಹಾಕಲ್ವ? ಅದ್ಯಾಕೆ ಸಾಧುಗಳು ಮಾತ್ರ ಹಾಕ್ಬಾರ್ದು, ಅವ್ರಿಗೆ ಮಾತ್ರ ಕಾನೂನು ಅಂದರೆ? ಸಾಧುಗಳು ಯಾಕೆ ಹಾಕಲ್ಲ ಹಿಂದಿನ ಕಾಲದಿಂದ ಅಂದರೆ ಅದಕ್ಕೊಂದು ಕಾರಣ ಇದೆ. ನಾನು ಹೇಳ್ತೀನಿ ಗುರುಗಳು ನೋಡ್ರಿ, ಆಕ್ವಾ ಪ್ರೆಸ್, ಆಕೋ ಆಕ್ವಾ ಪಂಚರ್ ಅಂತಾರೆ, ಪಂಚ್ ಮಾಡ್ತಕ್ಕಂಥದ್ದು. ಕಿವಿಗೆ ಚುಚ್ಚುತ್ತಾರೆ ನೋಡಿದ್ರ, ಓಲೆ ಎಲ್ಲ ಹಾಕ್ತಾರೆ ಕಿವಿಗೆ ಚುಚ್ಚುಚಿ. ಇದು ಯಾಕೆ ಗೊತ್ತಾ ನಿಮಗೆ? ಮೂಗೆಲ್ಲ ಚುಚ್ಚುತ್ತಾರೆ ಗೊತ್ತಾ? ಮೂಗು ಹೆಣ್ಮಕ್ಳಿಗೆ, ಗಂಡಸರಿಗೆ ಕಿವಿ ಓಲೆ ಎಲ್ಲ ಚುಚ್ಚುತ್ತಾರೆ ಯಾಕೆ? ಕಾಲ್ಗೆ ಕೈಗೆ ಉಂಗುರಗಳಾಕ್ತಾರೆ, ಕಾಲ್ಗೆ ಉಂಗುರಗಳಾಕ್ತಾರೆ, ಕಾಲ್ಗೆ ಖಡ್ಗ ಹಾಕ್ತಾರೆ. ಖಡ್ಗ ಶ್ರೀಕೃಷ್ಣ ಭಗವಾನ ಹಾಗೆ ರಾಜ ಮಹಾರಾಜಗಳು ಹಿಂದಿನ ಕಾಲದಲ್ಲಿ ಕಾಲ್ಗೆಲ್ಲ ಖಡ್ಗ ಹಾಕೋರು. ಇವೆಲ್ಲ ಏನು ಗೊತ್ತಾ? ನಮ್ಮ ಮೆದುಳಿಗೆ, ಮೆದುಳು ಇಡೀ ಶರೀರದ ನರನಾಡಿಗಳನ್ನು ಕಂಟ್ರೋಲ್ ಮಾಡುತ್ತೆ.
ಇಡೀ ಶರೀರದಲ್ಲಿ ಎಲ್ಲೇ ಒಂಚೂರು ಸೊಳ್ಳೆ ಕಚ್ಚಿದ್ರು, ತಿಗಡೆ ಕಚ್ಚಿದ್ರು, ಒಂಚೂರು ಮುಳ್ಳು ಚುಚ್ಕೊಂಡ್ರು ಕೂಡ ಈ ಮೆದುಳು ಆಕ್ಟಿವೇಟ್ ಆಗುತ್ತೆ. ಆಕ್ಟಿವೇಟ್ ಅಂದರೆ ಕ್ರಿಯಾಶೀಲ ಆಗುತ್ತೆ, ಕ್ರಿಯಾಶೀಲ ಕ್ರಿಯಾಶೀಲ ಆಗುತ್ತೆ. ಯಾವುದು? ಮೆದುಳು. ಯಾಕಂದರೆ ಮೆದುಳಲ್ಲಿ ಒಂದಲ್ಲ, ಎರಡಲ್ಲ, ಹತ್ತಲ್ಲ, ನೂರಲ್ಲ, ಸಾವಿರ ಅಲ್ಲ, ಲಕ್ಷಗಟ್ಟಲೆ ಡಿವಿಷನ್ಸ್ ವಿಭಾಗಗಳಿದೆ, ಸೆಕ್ಷನ್ಸ್ ಇದೆ, ಸೆಕ್ಷನ್ಸ್, ಡಿವಿಷನ್ಸ್ ವಿಭಾಗಗಳು, ಬೇರೆ ಬೇರೆ ವಿಂಗ್ಸ್ ಇದೆ, ವಿಂಗ್ಸು, ಡಿಪಾರ್ಟ್ಮೆಂಟ್ಗಳು ಡಿಪಾರ್ಟ್ಮೆಂಟ್ಗಳು ನೂರಾರು ಸಾವಿರಾರು ಲಕ್ಷಾಂತರ ಡಿಪಾರ್ಟ್ಮೆಂಟ್ಗಳಿದೆ ನಮ್ಮ ಮೆದುಳಲ್ಲಿ. ಒಂದೊಂದು ಡಿಪಾರ್ಟ್ಮೆಂಟು ಒಂದೊಂದು ಕೆಲಸ ಮಾಡುತ್ತೆ. ಉದಾಹರಣೆಗೆ ನಾವು ಕಳ್ತನ ಮಾಡಬೇಕಾ ಬೇಡವಾ, ನಾವು ಅತ್ಯಾಚಾರ ಮಾಡಬೇಕಾ ಬೇಡವಾ, ನಾವು ತಿನ್ನಬೇಕಾ ಬೇಡವಾ, ನಾವು ಕುಡಿಬೇಕಾ ಬೇಡವಾ, ಯಾರಾದರೂ ತಪ್ಪು ಮಾಡಿದ್ರೆ ಇಮಿಡಿಯೇಟ್ಲಿ ನಮ್ಗೆ ಕೋಪ ಬರುತ್ತೆ. ಅಥವಾ ಎಲ್ಲೋ ಒಂದು ಕಡೆ ಮುಳ್ಳು ಚುಚ್ಕೊಂಡ್ರೆ ಇಮಿಡಿಯೇಟ್ಲಿ ನಾವು ಅಲ್ಲಿ ಕಾಲು ಎತ್ತಿರ್ತೀವಿ. ಅಥವಾ ಎಲ್ಲಾದರೂ ಬೆಂಕಿ ಮೇಲೆ ಕಾಲು ಕೈ ಇಟ್ಬಿಟ್ರೆ ಬೆಂಕಿ ಕುಕ್ಕರು ಗಿಕ್ಕರು, ಮನೆಯಲ್ಲಿ ಅಡುಗೆ ಮಾಡೋ ಕುಕ್ಕರು ಇಲ್ಲದ ಮತ್ತೊಂದು ಬಿಸಿ ಪಾತ್ರೆ ಮುಟ್ಟಿದಾಗ ಇಮಿಡಿಯೇಟ್ಲಿ ಕೈ ಎತ್ತೀವಿ. ಅದೇ ಕರೆಂಟ್ ಶಾಕ್ ಹೊಡೆದ್ರೆ ಇಮಿಡಿಯೇಟ್ಲಿ ಕೈ ಎತ್ತೀವಿ. ಇದೆಲ್ಲ ಹೇಗೆ ಸಾಧ್ಯ? ಇಲ್ಲಿ ಒಂದೊಂದು ಡಿಪಾರ್ಟ್ಮೆಂಟ್ಗಳು ನೋಡ್ಕೊಳ್ತವೆ. ಇಲ್ಲಿಂದ ಕೈಗಳಿಗೆ, ಬೆರಳುಗಳಿಗೆ, ಕಾಲು ಬೆರಳುಗಳವರೆಗೂ ಎಲ್ಲೇ ಏನಾದರೂ ಗಮನಿಸ್ತಾ ಇರುತ್ತೆ ಬ್ರೈನ್. ಇಮ್ಮಿಡಿಯೇಟ್ಲಿ ಏನು ಮಾಡಬೇಕು ಅದನ್ನು ಮಾಡುತ್ತೆ. ಇಲ್ಲಿ ಬುದ್ಧಿ ಇರುತ್ತೆ, ಇಂದ್ರಿಯಗಳು ಕೆಲಸ ಮಾಡ್ತವೆ, ಜ್ಞಾನೇಂದ್ರಿಯಗಳು ಅಂತೀವಿ, ಪಂಚೇಂದ್ರಿಯಗಳು ಅಂತೀವಿ, ಇವೆಲ್ಲ ಕೆಲಸ ಮಾಡ್ತವೆ. ಆದರೆ ಇಲ್ಲಿ ಕಿವಿ ಯಾಕೆ ಚುಚ್ಚುತ್ತೀವಿ, ಮೂಗು ಯಾಕೆ ಚುಚ್ಚುತ್ತೀವಿ, ಉಂಗುರಗಳು ಯಾಕೆ ಹಾಕ್ತೀವಿ ಅಂದರೆ ಎಲ್ಲ ಕಡೆ ನರ ನಾಡುಗಳಿದೆ. ಎಲ್ಲೆಲ್ಲಿ ಯಾವ ನರನ ಹತ್ರ ಬಂಗಾರದ ಕಡಗ ಹಾಕ್ತೀವಿ, ಕಾಲಿಗೆ ಬಂಗಾರದ ಕಡಗ, ಹೆಬ್ಬೆರಳುಗಳೆಲ್ಲ ಉಂಗುರ ಹಾಕ್ತೀವಿ, ಕಾಲು ಕಾಲು ಬೆ ಕಾಲು ಬೆರಳುಗಳಿಗೆ ಹೆಣ್ಮಕ್ಳು ಕಾಲು ಉಂಗುರ ಹಾಕ್ತಾರೆ. ಅಲ್ಲಿ ನರಗಳಿಗೆ ಅದು ಬೆಳ್ಳಿ ಅಥವಾ ಬಂಗಾರ ಇದ್ದರೆ ಬಂಗಾರದಲ್ಲಿ ಶಕ್ತಿ ಇರುತ್ತೆ, ಬೆಳ್ಳಿನಲ್ಲಿ ಶಕ್ತಿ ಇರುತ್ತೆ, ಪಂಚಲೋಹದಲ್ಲಿ ಶಕ್ತಿ ಇರುತ್ತೆ, ಎನರ್ಜಿ ಇರುತ್ತೆ. ಲಾಸ್ಟ್ ಟೈಮ್ ನಾನು ಮಣಿಗಳ ಬಗ್ಗೆ ಹಾಕಿದ್ದೀನಿ, ಮಣಿಗಳು, ವಜ್ರ ವೈಡೂರ್ಯ, ಬಂಗಾರದ ಬಗ್ಗೆ ಲಾಸ್ಟ್ ಟೈಮ್ ಹಾಕಿದ್ದೀನಿ. ಈಗ ಈ ಬ್ರೆಸ್ ಕಟ್ ಮಣಿ ಅಂತೀವಲ್ಲ, brace bracelet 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 ಮಣಿ ಎಲ್ಲ ಕೈಗೆಲ್ಲ ಸರಗಳು ಹಾಕ್ಕೊಳ್ತಾರೆ. ಬ್ರೆಸ್ಲೈಟು ಕೈಗಳಿಗೆ, ಕುತ್ತಿಗೆಗೆ ಎಲ್ಲ ಬ್ರೆಸ್ಲೈಟ್ ಹಾಕ್ಕೊಳ್ತಾರೆ. ಅಷ್ಟೇ ಅಲ್ಲ, ತಾಯ್ತ ಯಂತ್ರ ಇವೆಲ್ಲ ಕಟ್ಕೊಳ್ತಾರೆ. ತಾಯ್ತ ಮಾಡೋದು ಪಂಚಲೋಹದ ಇದರಲ್ಲಿ ತಾಯ್ತ ಮಾಡಿದ್ರೆ ಬೆಸ್ಟು. ಯಂತ್ರಗಳು ಎಲ್ಲ ಮಾಡ್ತಾರಲ್ಲ, ಶ್ರೀಚಕ್ರ ಇವೆಲ್ಲ ಪಂಚಲೋಹದ ಅಥವಾ ಬಂಗಾರದ. ಆದರೆ ಅದರೊಳಗಡೆ ಮಂತ್ರದ್ದು ಒಂದು ಚೀಟಿ ಇಟ್ಟಿರ್ತಾರೆ, ಚೀಟಿ ಚೀಟಿ ಮಂತ್ರಗಳು ಬರೆದು ಬೀಜಾಕ್ಷರಗಳು ಚೀಟಿ ಇಟ್ಟಿರ್ತಾರೆ ತಾಯ್ತದಲ್ಲಿ. ಕೈಗೆಲ್ಲ ಕಟ್ಕೊಳ್ತಾರಲ್ಲ ತಾಯ್ತ, ಸೊಂಟಕ್ಕೆ, ಈ ಕೈಗೆಲ್ಲಿ. ಮತ್ತು ರುದ್ರಾಕ್ಷಿ, ರುದ್ರಾಕ್ಷಿಗಳಲ್ಲಿ ಶಕ್ತಿ ಇರುತ್ತೆ, ಶಿವನ ಶಕ್ತಿ ಇರುತ್ತೆ, ಎನರ್ಜಿ, ಭೂತತ್ವ, ಪಂಚಭೂತಗಳ ಶಕ್ತಿ ಇರುತ್ತೆ ರುದ್ರಾಕ್ಷಿನಲ್ಲಿ. ರುದ್ರಾಕ್ಷಿನಲ್ಲಿ ಪಂಚಭೂತಗಳ ಶಕ್ತಿ ಇರುತ್ತೆ. ಹಾಗೆ ಬೆಳ್ಳಿ, ಬಂಗಾರ ಇವುಗಳಲ್ಲಿ ಎನರ್ಜಿ ಇರುತ್ತೆ, ಶಕ್ತಿ ಇರುತ್ತೆ.
ಹಾಗೆ ಹುಲಿ ಚರ್ಮ ಹುಲಿ ಚರ್ಮ ಚಿರತೆ ಚರ್ಮ, ಜಿಂಕೆ ಜಿಂಕೆ ಚರ್ಮ ಹಾಕ್ಕೊಂಡು ಕೆಳಗಡೆ ಗುರುಗಳು ಅದ್ರ ಮೇಲೆ ಕೂತ್ಕೊಂಡು ತಪಸ್ಸು ಮಾಡ್ತಾರೆ ಚರ್ಮದ ಮೇಲೆ. ಯಾಕೆ? ನಮ್ಮಲ್ಲಿ ನಮ್ಮ ಶರೀರದಲ್ಲಿರುವ ಶಕ್ತಿ ಕೆಳಗಡೆ ಹಾಳಾಗೋಗ್ಬಾರ್ದು, ಅಂದರೆ ಭೂಮಿಗೆ ತಾಕಬಾರ್ದು. ಭೂಮಿಗೆ ತಾಕಿದರೆ, ನಾವು ತಪಸ್ಸು ಮಾಡ್ತಾಯಿದ್ರೆ ನಮ್ಮಲ್ಲಿ ಶಕ್ತಿ ಶೇಖರಣೆ ಆಗಿದ್ದು ಭೂಮಿನಲ್ಲಿ ಬೆರ್ತೋಗುತ್ತೆ, ಭೂಮಿಗೆ ಭೂಮಿ ಎಲ್ಲ ಎಳ್ಕೊಬಿಡುತ್ತೆ. ಗ್ರಾವಿಟಿ, ಗುರುತ್ವಾಕರ್ಷಣ ಬಲ, ನಮ್ಮಲ್ಲಿರೋ ಎಲೆಕ್ಟ್ರಾನ್ಸು ಎಲೆಕ್ಟ್ರಾನ್ಸ್ ಅಂತೀವಿ, ಎಲೆಕ್ಟ್ರಾನ್ಸ್ ಅಥವಾ ನ್ಯೂಟ್ರನಸ್ ಅಥವಾ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೀಲ್ಡು ಅಥವಾ energy, positive energy, bio energy ಅಂತೀವಿ, ಬಯೋಟೆಕ್ ಬಯೋ ಎನರ್ಜಿ, ಇದು ನಮ್ಮಲ್ಲಿ ಉತ್ಪನ್ನ ಆಗುತ್ತೆ. ತಪಶಕ್ತಿ, ಯೋಗಶಕ್ತಿ, ಪ್ರಾಣಶಕ್ತಿ ಅಂತೀವಿ, ಆತ್ಮಶಕ್ತಿ. ಪ್ರಾಣಶಕ್ತಿ ಏನಾಗುತ್ತೆ, ಭೂಮಿಗೆ ಇಳಿದೋಗ್ಬಿಡುತ್ತೆ. ಅದಕ್ಕೆ ಕೆಳಗೆ ಚರ್ಮ ಹಾಕ್ಕೊಳ್ತೀವಿ, ಅಥವಾ ದಪ್ಪದಾಗಿರೋ ಒಂದು ಬೆಡ್ಶೀಟ್ ಹಾಕ್ಕೊಳ್ತೀವಿ, ಅಥವಾ ಹಲಗೆ ಹಾಕ್ಕೊಳ್ತೀವಿ. ಅದ್ರ ಮೇಲೆ ಕೂತ್ಕೊಂಡು ಧ್ಯಾನ ತಪಸ್ಸು ಮಾಡ್ತಾಯಿದ್ರು ಗುರುಗಳು. ಇದು ಒಂದು ಉಪಾಯ. ಆದರೆ ಚಪ್ಪಲಿ ಹಾಕ್ಕೊಳ್ಳೋದು ಅದೇ ರೀತಿಯೇ. ಆದರೆ ಚಪ್ಪಲಿ ಹಾಕ್ಕೊಳ್ದ್ರೆ ಯಾಕೆ ನಡಿಬೇಕು ಹಂಗಾರೆ ಅಂತ ಒಂದು ಪ್ರಶ್ನೆ. ಅದೇ ತಪಸ್ಸು ಮಾಡೋವಾಗ ಚರ್ಮದ್ದು ಹಾಕ್ಕೊಳ್ತಾರೆ, ಅದೇ ಓಡಾಡೋವಾಗ ಕಾಲ್ಗೆ ಹಾಕ್ಕೊಳ್ಳಲ್ಲ ಯಾಕೆ ಅಂತ ಹೇಳ್ತೀನಿ ನೋಡ್ರಿ. ಕಾಲು ಕೆಳಗೆ ಕೈಗಳಲ್ಲಿ ಕೆಲವು ಭಾಗಗಳಿದೆ, ಪ್ರತಿಯೊಂದು ಭಾಗಗಳು ಇದನ್ನು ಹಾಕೋ ಅದು ಪಿನ್ ಇರುತ್ತೆ, ಆ ಪಿನ್ನಿಂದ ಚುಚ್ಚೋದು, ಪಾಯಿಂಟ್ಗಳು ಚುಚ್ಚೋದು. ಕೆಲವು ಸಾರಿ ಅಚ್ಚ ಟ್ಯಾಟುಗಳೆಲ್ಲ ಹಾಕ್ಸ್ಕೊಳ್ತಾ ಇದ್ರಲ್ಲ, ಟ್ಯಾಟುಗಳೆಲ್ಲ ಅದೇ ಉದ್ದೇಶನೇ ಅದು. ಅವೆಲ್ಲ ಶೋಗಲ್ಲ ರೀ. ಒಂದು ಪಿನ್ನಲ್ಲಿ ಚುಚ್ಚುತ್ತಾ ಇದ್ರು ಹಳೆ ಕಾಲದಲ್ಲಿ ಟ್ಯಾಟು ಹಾಕ್ಸ್ಕೋಬೇಕಾದ್ರೆ, ಅಚ್ಚ ಹಾಕ್ಸ್ಕೋಬೇಕಾದ್ರೆ ಅಚ್ಚ. ಇದ್ರ ಉದ್ದೇಶ ಎಲ್ಲಂದ್ರೆ, ಚುಚ್ಚಿದ್ರೆ ಈ ಬೆರಳಲ್ಲಿ, ಈ ಬೆರಳುಗಳಲ್ಲಿ ಎಲ್ಲ ಭಾಗಗಳಿರುತ್ತೆ, ಮೆದುಳಿಗೆ ಸಂಬಂಧಪಟ್ಟಂಥ ಭಾಗಗಳಿರುತ್ತೆ. ಇಲ್ಲಿ ಚುಚ್ಚಿದರೆ ಅಲ್ಲಿ ಸರಿ ಹೋಗುತ್ತೆ, ಅಲ್ಲಿ ಜಾಗ್ರತೆ ಆಗುತ್ತೆ, ಬುದ್ಧಿ ಬುದ್ಧಿ ಜಾಗ್ರತೆ ಆಗುತ್ತೆ, ಮೆಮೊರಿ, ಸ್ಮರಣ ಶಕ್ತಿ, ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ, ಆಲೋಚನಾ ಶಕ್ತಿ ಜಾಸ್ತಿ ಆಗುತ್ತೆ ಇಲ್ಲಿ ಚುಚ್ಚಿದ್ರೆ. ಹಾಗೆ ಉಂಗುರಗಳಿಗೆಲ್ಲ ಬಂಗಾರ ಎಲ್ಲ ಹಾಕಿದರೆ ಅವು ನಮ್ಮ ಅಸ್ಥಿರವಾದ ಮನಸ್ಸನ್ನು, ಚಂಚಲವಾದ ಮನಸ್ಸನ್ನು ಕಂಟ್ರೋಲ್ ಮಾಡ್ತವೆ. ಯಾವ ಕಾಲುಂಗುರಗಳು, ಕೈಗೆ ಹಾಕೋ ಕಡ ಬಳೆಗಳು, ಇವೆಲ್ಲ ಕಂಟ್ರೋಲ್ ಮಾಡ್ತವೆ. ಗೊತ್ತಾಯ್ತಲ್ಲ? ಅದಕ್ಕೆ ನಾವು ಕಾಲಿಗೆ ಚುಚ್ಕೋಬೇಕಲ್ಲ, ಓಡಾಡ್ತಾ ಇದ್ರೆ ಕಾಲಿಗೆ ಚುಚ್ಕೊಂಡ್ರೆ, ಅಂಗಾಲಲ್ಲಿ ಕಾಲುಗಳಲ್ಲಿ ಚುಚ್ಕೊಂಡ್ರೆ ಕೆಳಗೆ ಕಲ್ಲುಗಳು, ಅದು ರೇಖೆ ಚಿಕಿತ್ಸೆ. ರೇಖೆ ಚಿಕಿತ್ಸೆ ಅಂದರೆ ಆ ಪಾಯಿಂಟ್ಗಳಲ್ಲಿ ಚುಚ್ಚಿದ್ರೆ ಇಲ್ಲಿ ಜಾಗ್ರತೆ ಆಗುತ್ತೆ, ಮೈಂಡು ಚುರುಕಾಗುತ್ತೆ, ಬುದ್ಧಿ ಚುರುಕಾಗುತ್ತೆ, ಜ್ಞಾಪಶಕ್ತಿ ಇರುತ್ತೆ, ಆಲೋಚನಾ ಶಕ್ತಿ ಇರುತ್ತೆ, ಭಾವನೆಗಳ ಶಕ್ತಿ ಜಾಸ್ತಿ ಆಗುತ್ತೆ, ಬ್ರೈನಲ್ಲಿ ಜಾಗೃತಗೊಳ್ಳುತ್ತೆ. ಅಲ್ಲಿ ಅಲ್ಲಿ ನೂರಾರು ಸಾವಿರಾರು ಲಕ್ಷಾಂತರ ಡಿಪಾರ್ಟ್ಮೆಂಟ್ಗಳಿರ್ತವೆ, ಡಿಪಾರ್ಟ್ಮೆಂಟ್ಗಳು ಬ್ರೈನಲ್ಲಿ, ಅವು ಜಾಗೃತೆಗೊಳ್ತವೆ, ಎಚ್ಚರಿಕೆ ಆಗ್ತವೆ, ಎಚ್ಚರಿಕೆ ಯಾವಾಗೂ ಆಕ್ಟಿವೇಟ್ ಆಗಿರ್ತವೆ, ಕ್ರಿಯಾಶೀಲವಾಗಿರ್ತವೆ. ಅದಕ್ಕೆ ಉಂಗುರಗಳು ಇವೆಲ್ಲ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಮನಸ್ಸನ್ನು, ಮತ್ತು ಬುದ್ಧಿಯಲ್ಲಿ ಹೆಚ್ಚಿಸ್ಲಿಕ್ಕೆ ಚುಚ್ಚೋದು. ಕೈಗಳಿಗೆಲ್ಲ ಅದೇ ಕೆಲಸ ಚಿಕಿತ್ಸೆ ಮಾಡ್ತಾರೆ ದುಡ್ಡು ತಗೊಂಡು.
ಸೆಂಟ್ರ್ಗಳಿದ್ದಾವೆ ರೇಖೆ ಚಿಕಿತ್ಸೆ, ಅಲ್ಲೇ ಫೀಸ್ ಕೊಡಬೇಕು, ದುಡ್ಡು ಕೊಟ್ಟರೆ ಅವ್ರು ಚುಚ್ಚುತ್ತಾರೆ. ನಿಮ್ಮ ಕೈಗೆ ಒಂದು ಒಂದು ಪ್ಯಾಕೇಜ್ ಅಂತ ಈ ಸಿಸ್ಟಮ್ಗಳು ಕೊಡ್ತಾರೆ ಚುಚ್ಚೋಂಥವು. ರೇಖೆ ಚಿಕಿತ್ಸೆ ನೀವೇ ಮಾಡ್ಕೋಬೋದು ಮನೆಯಲ್ಲಿ, ಒಂಥರ ಎಕ್ಸಸೈಸ್ ಮಾಡ್ಕೋಬೋದು, ಚುಚ್ಕೋಬೋದು. ನಿಮ್ಮ ತಲೆನೋವು ಇರ್ಬೋದು, ಗ್ಯಾ ಇನ್ನೊಂದು ಇನ್ನೊಂದು ಮೈಗ್ರೇನ್ ತಲೆನೋವು ಇರ್ಬೋದು, ಇವೆಲ್ಲ ಏನೇನೋ ಇರ್ತದೆ. ಅದಕ್ಕೆ ರೇಖೆ ಚಿಕಿತ್ಸೆಗೋಸ್ಕರ ನಾವು ಕಿವಿಗೆ ಒಲೆ, ಮೂಗುಗೆ, ಆಮೇಲೆ ಕಾಲು ಬೆರಳುಗಳಿಗೆ, ಕಾಲು ಕೆಳಗೆ ಚುಚ್ಚಲಿ ಕಲ್ಲುಗಳು ಅಂದ್ಬಿಟ್ಟು ಯೋಗಿಗಳು ಓಡಾಡ್ತಾರೆ. ಹಂಗೆ ಹಂಗೆ ಕಾಲು ಚಪ್ಪಲಿ ಹಾಕ್ತಾರೆ, ಕಾಲು ಓಡಾಡ್ತಾಳೆ, ಚುಚ್ಚುತ್ತಾ ಇದ್ದರೆ ಅವ್ರ ಮೈಂಡೆಲ್ಲ ಯಾವಾಗೂ ಚುರುಕಾಗಿರುತ್ತೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಗುರೂಜಿ ಹಂಗಾರೆ ಚಪ್ಪಲಿ ಹಾಕೊಂಡು ಓಡ ಮನೆಗಳ ಮನೆಗಳಲ್ಲೆಲ್ಲ ಚಪ್ಪಲಿ ಹಾಕೊಂಡು ಓಡಾಡ್ತಾರಲ್ಲ ಗುರೂಜಿ ಅನ್ಬೋದು. ಹೌದು ನಿಜ. ನೋಡ್ರಿ, ಮನೆಗಳಲ್ಲಿ ಅಡುಗೆ ಮನೆಯಲ್ಲಿ ಕೂಡ ಕೆಲವರು ಚಪ್ಪಲಿ ಹಾಕೊಂಡು ಓಡಾಡ್ತಾರೆ. ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂದರೆ, ಅಡುಗೆ ಮನೆಯಲ್ಲಿ ಮನೆಯಲ್ಲಿ ಓಡಾಡೋಕ್ಕೆ ಒಂದು ಜೊತೆ ಚಪ್ಪಲಿ ಇಟ್ಕೊಳ್ಳಿ, ಅದನ್ನು ಬೇರೆ ಎಲ್ಲಿ ಯೂಸ್ ಮಾಡಬಾರ್ದು. ಬಾತ್ರೂಮಲ್ಲಿ ಟಾಯ್ಲೆಟ್ ರೂಮಲ್ಲಿ ಓಡಾಡೋಕ್ಕೆ ಒಂದು ಜೊತೆ ಇಟ್ಕೊಳ್ಳಿ, ಅದು ಅಲ್ಲೇ ಯೂಸ್ ಮಾಡಬೇಕು, ಹೊರಗಡೆಗೆ ಹಾಕ್ಕೊಂಡು ಬರಬಾರ್ದು. ಬರೀ ಬಾತ್ರೂಮಲ್ಲಿ ಮಾತ್ರ ಯೂಸ್ ಮಾಡಬೇಕು, ಅದು ಅಲ್ಲೇ ಬಿಡ್ಬೇಕು ಚಪ್ಪಲಿ, ಹೊರಗಡೆ ಬರಬೇಕು. ಮನೆಯಲ್ಲಿ ಹಾಲಲ್ಲಿ ಬೆಡ್ರೂಮಲ್ಲಿ ಅಡುಗೆ ಮನೆಯಲ್ಲಿ ಓಡಾಡೋಕ್ಕೆ ಒಂದು ಜೊತೆ, ಅಲ್ಲಿಗೆ ಎರಡು ಜೊತೆ ಆಯಿತು. ಆಚೆ ಕಡೆ ಓಡಾಡೋಕ್ಕೆ ನೀವು ಎಷ್ಟು ಜೊತೆನೇ ಇಟ್ಕೊಳ್ಳಿ ಇಟ್ಕೊಳ್ಳಿ ಅದು ನಿಮ್ಮಿಷ್ಟ. ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋಗೋಕ್ಕೆ ಕಾಸ್ಟ್ಲಿ ಚಪ್ಪಲಿ ಅದು ಇಟ್ಕೊಳ್ಳಿ. ಯಾಕಂದರೆ ದೇವಸ್ಥಾನಗಳ ಹತ್ರ ನೀವು ಕಾಸ್ಟ್ಲಿ ಚಪ್ಪಲಿ ಹಾಕ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಆಚೆ ಬಿಟ್ಟಿರ್ತೀರ, ಬಂದು ನೋಡೋಷ್ಟೊತ್ತಿಗೆ ನಾಪತ್ತೆ. ಆ ದೇವರು ಕೂಡ ನಿಮ್ಮನ್ನು ಕಾಪಾಡಿರಲ್ಲ, ಗುರುಗಳು ಕೂಡ ನಿಮ್ಮನ್ನು ಕಾಪಾಡ್ತಾನೆ ಇಲ್ಲ ಗೊತ್ತಿಲ್ಲ. ಕಾಪಾಡ್ತಾನೆ ಇಲ್ಲ ಅಂತಲ್ಲ, ಆದರೆ ಯಾವುದೋ ಪಾಪಕರ್ಮ ಅಂಟ್ಕೊಂಡಿದ್ರೆ ಕಳ್ಳ ಎತ್ತಕೊಂಡು ಹೋಗ್ತಾನೆ. ಅದು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಲಕ್ಷ ರೂಪಾಯಿ ಆಗಿರ್ತದೆ ಚಪ್ಪಲಿ. ಕೆಲವೊಂದೊಂದು ಜೊತೆ ಚಪ್ಪಲಿ ಲಕ್ಷಗಳಾಗುತ್ತೆ. ಅಲ್ಲೋಗಿ ದೇವಸ್ಥಾನ ಹತ್ರ ಪಾಪ ಬಿಡ್ತೀರ, ಯಾರೋ ಎತ್ತ ಅದೇ ಕೆಲಸ ಕಾಯ್ತಿರ್ತಾರೆ, ಗೋಣಿ ಚೀಲ ಇಟ್ಕೊಂಡು ಚಪ್ಪಲಿ ಎತ್ಕೊಂಡು ಹೋಗೋರು. ಅವರು ಎಲ್ಲಾರ್ದು ಬೆಲೆ ಬಾಳಂಥ ಚಪ್ಪಲಿ, ಹಳೆ ಚಪ್ಪಲಿ ಯಾವುದು ಎತ್ಕೊಂಡೋಗಲ್ಲ, ಅವ್ರಿಗೆ ಗೊತ್ತು. ಯಾವುದು ಹೊಸ ಚಪ್ಪಲಿ ಯಾವ್ದು ಬೆಲೆ ಬಾಳುತ್ತೆ ಗೊತ್ತು ಅವ್ರಿಗೆ. ನೀವು ಒಳಗಡೆ ಒಳಗಡೆ ಹೋಗೋದೆಲ್ಲ ನೋಡ್ಕೊತಾ ಇರ್ತಾರೆ, ಅಲ್ಲೇ ಇರ್ತಾರೆ. ಅವ್ರದ್ದು ಅವ್ರದ್ದೇ ಒಂದು ಟೀಮ್ ಇರುತ್ತೆ ಕಳ್ಳರದು, ನೋಡ್ಕೊಳ್ತಾರೆ. ಯಾರ್ಯಾರು ಒಳಗಡೆ ಹೋಗ್ತಾರೆ ಅವ್ರದ್ದೆಲ್ಲ ಎತ್ತಕೊಂಡು ಹೊರ್ಟೋಗಿ ಮಾರ್ಕೋಗ್ಬಿಡ್ತಾರೆ ಎಲ್ಲೋ. ಮಾರ್ಕೊಂಡು ಆಮೇಲೆ ಲೈಫ್ ಎಂಜಾಯ್ ಮಾಡ್ತಾರೆ ಅವರು. ಅವರೆಲ್ಲ ಅದಕ್ಕೆ ದರಿದ್ರರಾಗೇ ಕೊಳಿತಾರೆ, ದಟ್ಟ ದರಿದ್ರರಾಗೇ ಕೊಳಿತಾರೆ. ಇದರಿಂದ ನಿಮಗೇನು ಲಾಸ್ ಇಲ್ಲ. ನಿಮಗೆ ಹತ್ತು ರೂಪಾಯಿ ಚಪ್ಪಲಿ ಹೋಗಲಿ, ನೂರು ರೂಪಾಯಿ ಚಪ್ಪಲಿ ಕಳ್ತನ ಆಗಲಿ, ಸಾವಿರ ರೂಪಾಯಿ ಚಪ್ಪಲಿ ಕಳ್ತನ ಆಗಲಿ, ಐನೂರು ರೂಪಾಯಿ ಚಪ್ಪಲಿ ಕಳ್ತನ ಆಗಲಿ, ಲಕ್ಷ ರೂಪಾಯಿ ಕಳ್ತನ ಚಪ್ಪಲಿ ಆಗಲಿ, ಒಂದಂತೂ ಗ್ಯಾರಂಟಿ, ನಿಮ್ಮ ದರಿದ್ರನ ಅವ್ರು ಹೊತ್ಕೊಂಡೋದ್ರು. ನಿಮ್ಮ ದರಿದ್ರ ಎಲ್ಲ ಅದರಲ್ಲಿರುತ್ತೆ, ನಿಮ್ಮಲ್ಲಿರೋ ದರಿದ್ರ ಎಲ್ಲ ಅದರಲ್ಲಿರುತ್ತೆ ಚಪ್ಪಲಿನಲ್ಲಿ. ಅದನ್ನು ಅವ್ರು ಹೊತ್ಕೊಂಡೋದ್ರು ಇವಾಗ ನಿಮಗೆ ಒಳ್ಳೆ ಐಶ್ವರ್ಯ ಒಲಿಯುತ್ತೆ, ಅಷ್ಟಲಕ್ಷ್ಮಿ ಒಲಿತಾಳೆ. ಕೆಲವರಂತೂ ನಮ್ಮ ಚಪ್ಪಲಿ ಯಾರಾದರೂ ಎತ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಡ್ತಾರೆ. ಎತ್ಕೊಂಡು ಹೋಗ್ಲಿಯಪ್ಪ ದೇವರೇ, ಎತ್ಕೊಂಡು ಹೋಗ್ಲಿ ಅಂತ ಕೇಳ್ಕೊತಾರೆ ಕೆಲವರು. ಆದರೆ ನಾನಂತೂ ಭಯ ಬೀಳ್ತೀನಿ, ಅಯ್ಯೋ ನನ್ನ ಮಗ ಎರಡು ಸಾವಿರ ಕೊಟ್ಟು ಒಂದು ಜೊತೆ ಚಪ್ಪಲಿ ಇಸ್ಕೊಟ್ಟಿದ್ದೆ ನನ್ನ ಮಗ, ಎರಡು ಸಾವಿರ ಕೊಟ್ಟು. ಅಷ್ಟು ಕಾಸ್ಟ್ಲಿ ಏನಕ್ಕಪ್ಪ ನನಗೆ, ಬರೀ ನೂರೈವತ್ತು ರೂಪಾಯಿ ಸಾಕು, ಇಲ್ಲ ನೂರು ರೂಪಾಯಿ ಇಲ್ಲ ನೂರೈವತ್ತು ರೂಪಾಯಿನಲ್ಲಿ ನಾನು ಯೂಸ್ ಮಾಡ್ತಿದ್ದೆ. ಅದು ಪ್ಲಾಸ್ಟಿಕ್ಕು, ಪ್ಲಾಸ್ಟಿಕ್ ಚಪ್ಪಲಿ ನಾನು ಯೂಸ್ ಮಾಡ್ತಿದ್ದೆ.
ಬಾತ್ರೂಮ್ ಟಾಯ್ಲೆಟ್ಗೆ ಒಂದು ಇಟ್ಕೊಬಿಟ್ಟಿರ್ತೀನಿ, ಅದಲ್ಲೇ. ಇಲ್ಲಿ ಹೊರಗಡೆ ಓಡಾಡಬೇಕಲ್ಲ, ಬರೀ ಮಣ್ಣು ಕೆಸರು ಮಳೆ ಬಿದ್ದರೆ ಮತ್ತು ಪದೇ ಪದೇ ತೊಳ್ಕೊಂಡು ಒಳಗೆ ಬರೋಕ್ಕಾಗಲ್ಲ, ಪದೇ ಪದೇ ತೊಳ್ಕೊಂಡು ಒಳಗೆ ಬರೋಕ್ಕಾಗಲ್ಲ. ಯಾಕಂದರೆ ನೀರಿರಲ್ಲ ಇಲ್ಲಿ, ನೀರಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಪದೇ ಪದೇ ಕಾಲು ತೊಳ್ಕೊಂಡು ಒಳಗೆ ಬರೋಕ್ಕೆ ಎಲ್ಲಿಂದ ನೀರು ತರೋದು? ಅದಕ್ಕೆ ಲಾಲೆಲ್ಲಿ ಮಾಡ್ತೀನಿ, ಕಾಲಿಗೆ ಪ್ಲಾಸ್ಟಿಕ್ ಚಪ್ಪಲಿ ಹಾಕ್ಕೊಂಡು ಓಡಾಡ್ತೀನಿ. ಚರ್ಮದ್ದು ಹಾಕಲ್ಲ, ಚರ್ಮದ್ದು ಯೂಸ್ ಮಾಡಲ್ಲ ನಾನು, ಪ್ಲಾಸ್ಟಿಕ್ ಚಪ್ಪಲಿ ಯೂಸ್ ಮಾಡ್ತೀನಿ. ಆಚೆ ಕಡೆ ಓಡಾಡೋಕ್ಕೆ ರಫ್ ಯೂಸ್ಗೆ ಒಂದು ಚಪ್ಪಲಿ, ಬಾತ್ರೂಮ್ ಟಾಯ್ಲೆಟ್ಗೆ ಒಂದು ಚಪ್ಪಲಿ. ಎಲ್ಲಾದರೂ ಹೊರಗಡೆ ಹೋದರೆ, ಎಲ್ಲಾದರೂ ಪ್ರೋಗ್ ದೇವಸ್ಥಾನ ಪ್ರೋಗ್ರಾಮ್ಗಳಿಗೆ ದೇವಸ್ಥಾನ ಅಂಥ ಕಡೆ ಹೋಗ್ತಿರಲ್ಲ, ಅಲ್ಲಿ ಒಂದು ಥರ ಚಪ್ಪಲಿ ಆ ಥರ ಯೂಸ್ ಮಾಡ್ತೀನಿ. ಹೊರಗಡೆ ಎಲ್ಲ ಪ್ರೋಗ್ರಾಮ್ಗಳಿಗೆ ಹೋದರೆ ಅದು ಕಾಸ್ಟ್ಲಿ ಕಾಸ್ಟ್ಲಿ ಇರೋ ಚಪ್ಪಲಿ. ನನ್ನ ಮಗ ಇಸ್ಕೊಟ್ಟಿದ್ದಾರೆ ಎರಡು ಸಾವಿರ ರೂಪಾಯಿ, ಆನ್ಲೈನಲ್ಲಿ ಬುಕ್ ಮಾಡಿ ಅದು ಯೂಸ್ ಮಾಡ್ತೀನಿ. ಬಾತ್ರೂಮ್ ಟಾಯ್ಲೆಟಲ್ಲೇ ಅದು ಒಂದು ನೂರೈವತ್ತು ರೂಪಾಯಿದು, ಹೊರಗಡೆ ಓಡಾಡೋಕ್ಕೆ ಅದೊಂದು ನೂರೈವತ್ತು ಇನ್ನೂರು ರೂಪಾಯಿದು. ಈ ಥರ ಒಂದು ಮೂರು ಜೊತೆ ಇಟ್ಕೊಂಡಿದ್ದೀನಿ ನಾನು. ಎಲ್ಲ ಪ್ಲಾಸ್ಟಿಕ್ಕೇ, ಪ್ಲಾಸ್ಟಿಕ್ದೇ ಯೂಸ್ ಮಾಡಿ, ಪ್ಲಾಸ್ಟಿಕ್ದು ಯೂಸ್ ಮಾಡಿ, ಫೈಬರ್ ಫೈಬರ್ದು ಯೂಸ್ ಮಾಡಿ, ಗಟ್ಟಿಯಾಗಿರೋದು, ಗೊತ್ತಾಯ್ತಲ್ಲ. ಇದು ಅಡುಗೆ ಮನೇಲಿ ಚಪ್ಪಲಿ ಯೂಸ್ ಮಾಡಿ, ಅದು ಅಷ್ಟಕ್ಕೆ ಯೂಸ್ ಮಾಡಿ. ಬಾತ್ರೂಮಲ್ಲಿ ಟಾಯ್ಲೆಟ್ ಯೂಸ್ ಮಾಡೋದು ಅದು ಅಷ್ಟಕ್ಕೆ ಯೂಸ್ ಮಾಡಿ, ಹೊರಗಡೆ ಅದು ಅಷ್ಟೇ ಯೂಸ್ ಮಾಡಿ, ಅಲ್ಲಿಗೆ ತಪ್ಪಿಲ್ಲ, ಸರಿಲ್ಲ. ಇದೊಂದು ಚಪ್ಪಲಿದು.
ಹಿಂದೆಯ ಕಾಲದಲ್ಲಿ ಋಷಿಮುನಿಗಳು ತಪಸ್ವಿಗಳೆಲ್ಲ ಮರದ ಚಪ್ಪಲಿ ಯೂಸ್ ಮಾಡ್ತಿದ್ರು ಅವರೇ. ಅದನ್ನು ಪೂಜೆ ಮಾಡ್ತಾರೆ ಇವಾಗಲೂ. ಸಿದ್ಧಾರೂಢರು ಅವರು ಗುರು ಪರಂಪರೆ ಪಾದಪೂಜೆಗೆ ಚಪ್ಪಲಿಗಳನ್ನು ಅವ್ರದ್ದು ಯೂಸ್ ಮಾಡ್ತಾರೆ. ಗೊತ್ತಾಯ್ತಲ್ಲ? ಓಕೆ ಇವರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಕ್ಕೊಳ್ಳಿ. ನಿಮಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಎಲ್ಲರೂ ಒಳ್ಳೆಯದಾಗಲಿ ಇವರೇ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.